ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರುವುದು ಸೋಲಾಪುರದಲ್ಲಿರುವಂತಹ ಅಭಿಷೇಕ್ ಮಾಳ ಕೃಷಿ ಪರ್ಯಟನ ಕೇಂದ್ರ ಅಂತ. ಇಲ್ಲಿ ಜನರು ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಹೋಗ್ತಾರೆ. ಹಾಗಾಗಿ ನಾವು ಜನವರಿ ತಿಂಗಳಲ್ಲಿ ಹೋಗಿದ್ದು, ಫಸ್ಟ್ ವೀಕಲ್ಲಿ. ಅಭಿಷೇಕ್ ಮಾಳ ಕೃಷಿ ಪರ್ಯಟನ ಕೇಂದ್ರ ಅಂದರೆ ಇಲ್ಲಿ ಹೊಲದಾಗ ಇರ್ತಕ್ಕಂಥ ಹಣ್ಣು ಹಂಪಲುಗಳನ್ನೇ ಇಲ್ಲಿ ಬಳಸ್ತಾರೆ. ಹಾಗೂ ಎಲ್ಲ ನ್ಯಾಚುರಲ್ ಆಗಿರುತ್ತೆ ಊಟ ಎಲ್ಲ. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಇಲ್ಲಿ ಹೋಗಬೇಕು ಅಂದರೆ ಇದಕ್ಕೆ ಇಲ್ಲಿ ಟಿಕೆಟು ಏಳ್ನೂರ ಅರವತ್ತು ರೂಪಾಯಿ ಮಾಡಿದ್ದಾರೆ. ದೊಡ್ಡವರಿಗೆ ಏಳ್ನೂರ ಅರವತ್ತು, ಚಿಕ್ಕವರಿಗೆ ಅದರ ಅರ್ಧ. ತುಂಬ ಅಂದರೆ ತುಂಬ ಒಂಥರ ಹೊಸ ಥರ ಅನುಭವ ಆಯಿತು ನಮಗಂತೂ. ಇಲ್ಲಿ ಹೋದ್ರೇ ಗೊತ್ತಾಗೋದು ಇಲ್ಲಿ ಹೇಗಿದೆ ಅಂತ ಇದರ ಅನುಭವ. ಇಲ್ಲಿ ಬರುವವರಿಗೆಲ್ಲ ಸುಮ್ಮನೆ ಬಿಡಲ್ಲ, ಎಲ್ರಿಗೂ ಬಾಜೆ ಹಚ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಎಷ್ಟು ಜನ ಇದ್ದರೂ ಪರವಾಗಿಲ್ಲ, ಒಬ್ಬರು ಬಂದರೆ ಒಬ್ಬರನ್ನೇ ಕೂಡ ಬಾಜೆ ಹಚ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಬ್ಬರು ಬಂದರೆ ಎಷ್ಟು ಜನ ಬರ್ತಾರೋ ಅಷ್ಟು ಜನರನ್ನು ಬಾಜೆ ಹಚ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ ನೋಡಿ. ಇಲ್ಲಿ ಹಣ್ಣುಗಳನ್ನು ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಮತ್ತು ನಾಸ್ಟಾ ಕೂಡ ಇಟ್ಟಿದ್ದಾರೆ. ಯಾರಿಗೆ ಏನು ಬೇಕೋ ಅದನ್ನು ಎಷ್ಟು ಬೇಕಾದಷ್ಟು ತಿನ್ಬಹುದು. ಅದನ್ನು ನಾವು ಟಿಕೆಟ್ ತೆಗೆದಿರ್ತೇವಲ್ಲ ಏಳ್ನೂರ ಅರವತ್ತು ರೂಪಾಯಿ, ಅದರಲ್ಲೇ ಎಲ್ಲವನ್ನು ಕೊಡ್ತಾರೆ. ಯಾರು ಹಾಡ್ಬಹುದು, ಕುಣಿಬಹುದು, ಡ್ಯಾನ್ಸ್ ಮಾಡ್ಬಹುದು, ಯಾರಿಗೆ ಹೇಗೆ ಬೇಕಾದರೂ ಹಾಗೆ ಮಾಡ್ಬೋದು. ಬೆಳಗ್ಗೆ ಫ್ರೂಟ್ಸು ಮತ್ತು ನಾಷ್ಟ ಕೊಡ್ತಾರೆ. ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಶೀತಣಿ ಸುಟ್ಟಿ ಸುಟ್ಟಿ ಕೊಡ್ತಾರೆ. ಯಾರು ಎಷ್ಟು ಬೇಕಾದರೂ ತಿನ್ಬೋದು. ಶೀತಣಿ ಮತ್ತು ಶೀತಣಿ ಜೊತೆ ಚಟ್ನಿ, ಶೇಂಗಾ ಬೀಜ, ಬದನೆಕಾಯಿ, ಸುಟ್ಟ ಬದನೆಕಾಯಿ, ಈರುಳ್ಳಿ ಮತ್ತು ಮಸಾಲೆ ಮಜ್ಜಿಗೆ ಎಷ್ಟು ಬೇಕಾದರೂ ಅಷ್ಟು ತಿನ್ಬೋದು. ನಾವು ಟಿಕೆಟ್ ತೆಗೆದಿರ್ತೇವಲ್ಲ ಏಳ್ನೂರ ಅರವತ್ತು ರೂಪಾಯಿ, ಅದರಲ್ಲೇ ಕೊಡ್ತಾರೆ. ಇಷ್ಟು ಜನ ಫ್ರೆಂಡ್ಸ್ ಹೋಗಿದ್ವಿ ನಾವು. ಮತ್ತು ಮಧ್ಯಾಹ್ನ ಮೂರು ಗಂಟೆ ಆಯಿತು ಅಂದರೆ ಮತ್ತೆ ಊಟ, ನಿಮ್ಗೆ ಏನು ಬೇಕು ಅದನ್ನು ಕೊಡ್ತಾರೆ ನೋಡಿ. ಎಷ್ಟೊಂದು ಎರಡು ಮೂರು ಥರ ಪಲ್ಯ ಇದೆ, ಕುಟ್ಟಿದ ಹುಗ್ಗಿ ಇದೆ, ಮೊಸರು, ಹಪ್ಪಳ, ಶೇಂಗಾ ಹೋಳಿಗೆ, ಧಪಾಟಿ, ರೊಟ್ಟಿ, ಚಪಾತಿ, ಭಜ, ಸುಮಾರು ಎರಡು ಮೂರು ಥರ ಚಟ್ನಿಗಳು. ಮನೇಲಿ ಕೂಡ ಈ ಥರ ಊಟ ಸಿಗಲ್ಲ, ಆ ಥರ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ಚಿಕ್ಕವರಿಗೆ ದೊಡ್ಡವರಿಗೆ ಯಾವ ತರಹ ಕೂತ್ಕೊಂಡು ಊಟ ಮಾಡೋದಕ್ಕೆ ಆಗುತ್ತೋ ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ಕೆಳಗಡೆ ಕೂತ್ಕೊಂಡು ಕೂಡ ಊಟ ಮಾಡ್ಬೋದು. ಕೆಳಗಡೆ ಕೂಡೋದಾಗಲ್ಲ ಅಂದರೆ ಟೇಬಲ್ ವ್ಯವಸ್ಥೆ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಚಕ್ಕು ಗಿಡಗಳು ಇವೆ. ಸದ್ಯಕ್ಕೆ ಚಕ್ಕು ಚಿಕ್ಕವರು ದೊಡ್ಡವರು ಎಲ್ರಿಗೂ ಆಟ ಆಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಈ ಥರ ಆಟ ಆಡಬಹುದು, ನೋಡ್ಬೋದು, ಎಂಜಾಯ್ಮೆಂಟ್ ಮಾಡಬಹುದು. ಎಲ್ಲ ಫ್ರೆಂಡ್ಸ್ಗಳು ಒಗ್ಗಟ್ಟಾಗಿ ಹೋಗಿ ನೀವು ಈ ಥರ.